ವೀಕ್ಷಕರೇ, A1 kannada news, ನಾನು ವೀರೇಶ್ ಪೂಜಾರ್. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಆರ್ ಶಂಕರ್ ಅವರ ನಡೆ ಯಾವ ಕಡೆ? ತುಂಬ ಕುತೂಹಲಕಾರಿ ವಿಷಯ ಇದೆ. ಬನ್ನಿ ವೀಕ್ಷಕರೇ, ಹಾಗಾದರೆ ಅವರ ಸಹಚರರು, ಕಾರ್ಯಕರ್ತರು, ಮುಖಂಡರು ಹೇಳಿದ್ದೇನು ಕೇಳಿಸ್ಕೊಂಡು.
ಮುಂಬರುವ ಲೋಕಸಭಾ ಚುನಾವಣೆ ಪ್ರಯುಕ್ತ ಆರ್ ಶಂಕರ್ ಅಭಿಮಾನಿಗಳು ಭಾನುವಾರ ದಿವಸ ಮೂವತ್ತೊಂದನೇ ತಾರೀಕು ಮಾರ್ಚ್ ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಶಂಕರ್ ಸಾಹೇಬರ ಸಭಾಭವನದಲ್ಲಿ ಸ ಕಾರ್ಯಕರ್ತರ ಸಭೆಯನ್ನು ಕರೆದಿದ್ದೀವಿ. ಇಲೆಕ್ಷನ್ಗೆ ಮುಂದೆ ಏನು ಮಾಡಬೇಕು ಅನ್ನೋದು ಕಾರ್ಯಕರ್ತರ ಕೇಳಿ ಹೆಜ್ಜೆ ಇಡಬೇಕಂತಂದು ತೀರ್ಮಾನ ಮಾಡಿದ ಸಂಬಂಧ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅಲ್ಲಲ್ಲ, ಆಯಿತು ಆಯಿತು ಆದ್ರೆ ಕಾರ್ಯಕರ್ತರು ಏನು ಹೇಳ್ತಾರೆ ಅದನ್ನ ನಾವು ಕೇಳ್ತೀವಿ.
ಕಾರ್ಯಕರ್ತರಿಗೆ ಕನ್ಫ್ಯೂಸ್ ಇದೆ.
ಮಾಡ್ತೇವೆ, ನಾ ಸಂಡೇ ಮಾಡ್ತೇವೆ, ಅದರ ಸಂಬಂಧನೇ ಕರೆದಿರೋದು.
ಹಾಂ ಸರ್, ಮೊನ್ನೆ ದಿವಸ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಗಳು ಹರಿದಾಡಿದ್ವು. ಆಲ್ರೆಡಿ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡಿದಾರೆ ಅಂತ.
ಇಲ್ಲ, ಈಗಾಗಲೇ ಈಗಾಗಲೇ ಕಾಂಗ್ರೆಸ್ನವರು ಕರೆದಿದ್ದಾರೆ, ಬಿ ಜೆ ಪಿಯವರು ಕರೆದಿದ್ದಾರೆ. ಎಲ್ಲಿ ಹೋಗ್ಬೇಕು ಅನ್ನೋದು ಕಾರ್ಯಕರ್ತರು ಏನು ತಿಳಿಸ್ತಾರೆ ಅದ್ರ ಪ್ರಕಾರ ನಡ್ಕೊಳ್ತೀವಿ.
ಪರ್ಸ್ನಲ್ಲ ನಿಮಗೆ ಗೊತ್ತಿರುತ್ತಲ್ಲ ಸರ್, ಅವ್ರದ್ದು ಒತ್ತ ಯಾವ ಕಡೆ ಒಲವಿದೆ ಒಲವು?
ಇಲ್ಲ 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 ಕಾರ್ಯಕರ್ತರು ಕಾರ್ಯಕರ್ತರು ಏನು ಹೇಳ್ತಾರೆ ಅದನ್ನು ಕೇಳ್ತೀವಿ.
ಭಾನುವಾರ ಮೀಟಿಂಗ್ ಕರೆದ್ರ ಪ್ರಯುಕ್ತ ನಾವು ಈಗ ಪ್ರೆಸ್ ಮೀಟ್ ಮಾಡಿದ್ದು. ಆರ್ ಶಂಕರ್ ಅವರು ಹಿಂದೆ ಅನೇಕ ಸಾರಿ ಕಾರ್ಯಕರ್ತರು ಮುಖಂಡರು ಎಲ್ಲರನ್ನ ಕೇಳಿ ನಿರ್ಧಾರ ತಗೋಬೇಕಂತಂದು ಹಿಂದೆ ನಾವು ಎಮ್ ಎಲ್ ಎ ಎಲೆಕ್ಷನಿಂದ ಹೇಳಿದಾಗ, ಈಗ ಪಾರ್ಲಿಮೆಂಟ್ ಚುನಾವಣೆಗೆ ಏನು ನಾವು ಎನ್ ಸಿ ಪಿಯಿಂದ ಒಬ್ಬರು ನಿಲ್ಲಿಸೋದು ಅಥವಾ ಕಾರ್ಯಕರ್ತರು ಮುಖಂಡರು ಎಲ್ಲ ಸೇರಿ ಎರಡು ರಾಷ್ಟ್ರೀಯ ಪಕ್ಷದಲ್ಲಿ ಎಲ್ಲಿ ನಿರ್ಧಾರ ತಗೋಬೇಕು ಅನ್ನೋದ್ರ ಕಡೆ ಎಲ್ಲರನ್ನ ಅಭಿಪ್ರಾಯ ಕೇಳಿ ನಾವು ಒಂದು ನಿರ್ಧಾರಕ್ಕೆ ಬರ್ಬೇಕಂತಂದು ಹೇಳಿ ನಮ್ಮ ಕಾರ್ಯಕರ್ತರು ಮುಖಂಡರು ಏನು ಅಭಿಪ್ರಾಯ ಒಲವು ಇರ್ತದೆ ಅದನ್ನು ತಗೊಂಡು ಆರ್ ಶಂಕರ್ ಅವರ ನಿಲುವು ಏನಿರ್ತದೆ ಅದಕ್ಕೆಲ್ಲ ನಾವು ಕಾರ್ಯಕರ್ತರು ಮುಖಂಡರು ಬದ್ಧರಾಗಿರ್ತೇವೆ ಅಂತಂದೇಳಿ ಎರಡು ಮಾತು.
ಸರ್, ಚುನಾವಣೆ ಆದ್ಮೇಲೆ ಪೂರ್ತಿ ಸ್ಟಿಲ್ ಆಗಿದ್ದರು. ಈಗ ಮತ್ತೆ ಚುನಾವಣೆ ಬಂದ ತಕ್ಷಣ ಮತ್ತೆ ಕಾರ್ಯಕರ್ತರ ಸಭೆ ಮತ್ತೆ ಮನವೊಲಿಸೋದು ಕಾರ್ಯಕರ್ತರಿಗೆ ಗೊಂದಲ ಆಗಲ್ಲ ಸರ್ ಇದು?
ಏನಿಲ್ಲ, ಸ್ಟಿಲ್ ಇಲ್ಲ. ಏನಾಗಿತ್ತು ಅಂದ್ರೆ ಚುನಾವಣೆ ಆದ ನಂತರ ಸ್ವಲ್ಪ ಅವ್ರ ಮನಸ್ಸಿಗೂ ನೋವಾದಾಗ ನಮ್ಮ ಕಾರ್ಯಕರ್ತರು ಎಲ್ಲರೂ ನೋವಿನೊಳಗಿರೋ ಹೊತ್ನ್ಯಾಗ ಬರೋರು ಹೋಗೋರು ರೆಗ್ಯುಲರಾಗಿ ಇದ್ದೇ ಇತ್ತು. ಆದರೆ ಅಧಿಕೃತವಾಗಿ ಇಲ್ಲಿ ಬಂದದ್ದು ಇದನ್ನು ಮಾಡಿದ್ದು ಮೀಟಿಂಗು ಮತ್ತೊಂದು ಮುಗಿದೊಂದು ಮಾಡಿಲ್ಲ, ಅದಕ್ಕೆ ಪಬ್ಲಿಕ್ ಆಗಿಲ್ಲ. ಆದರೆ ಅವ್ರು ಬರೋದು ಹಿಂದೆ ಹೆಂಗೆ ಬರ್ತಿದ್ರು, ವಾರದಾಗ ಒಂದು ಸತಿ ಅಥವಾ ಎರಡು ಸತಿ ಎರಡು ದಿವಸ ಇಲ್ಲಿರೋರು ಹೋಗೋರು ಯಾರೋ ನಮ್ಮ ಕಾರ್ಯಕರ್ತರು ಮುಖಂಡರು ಕಾರ್ಯಕ್ರಮಗಳಿದ್ರೆ ಬರೋದು ಹೋಗೋದಂತೂ ತಪ್ಪಿಸಿಲ್ಲ. ಆದ್ರೆ ಅವ್ರ ಮನುಷ್ಯ ಇಲ್ಲಿ ಬಂದಾಗಿನಿಂದನೇ ಎಲ್ಲರ ಅಪಪ್ರಚಾರ, ಶಂಕರ್ ಇಲ್ಲ ಶಂಕರ್ ಇಲ್ಲ ಅಂತಾರೆ. ಅದು ಸುಳ್ಳು. ಅವ್ರು ಬರೋದು ಹೋಗೋದು ಯಾವಾಗಲೂ ಶತಸಿದ್ಧವಾಗಿ ಹಿಂದೆ ಯಾವ ರೀತಿ ಇದ್ದರೆ ಈಗೂ ಹಂಗೆ ಅದಾರ. ಆದರೆ ಸ್ವಲ್ಪ ಜನ ಅಪಪ್ರಚಾರ ಮಾಡ್ತಾರೆ, ಅದಕ್ಕೆ ದೇವರ ಉತ್ತರ ಕೊಡ್ತಾರೆ ಸಮಯ ಸಂದರ್ಭ.
ಹತ್ತು ಹತ್ತಿರದಿಂದ ರಾಜಣ್ಣವ್ರ ಜೊತೆಲಿ ಇರ್ತೀರಿ, ಅವ್ರದ್ದು ಯಾವ ಕಡೆ ಒಲವು ಜಾಸ್ತಿ ಇದೆ ಸರ್ ಈಗ?
ಈಗ ನಾವು ಎಲ್ಲರೂ ಏನು ಹೇಳೀವಿ, ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರು ಎಲ್ಲರ ಅಭಿಪ್ರಾಯ ಕೇಳಿ ಅದನ್ನು ಪೂರ್ತಿ ಸಂಪೂರ್ಣವಾಗಿ ಆರ್ ಶಂಕರ್ ಅವರು ರಾಜಕೀಯದಾಗ ಈ ಸತಿ ಏನು ನಿರ್ಧಾರ ತಗೊಂತಾರೆ ಅದಕ್ಕೆಲ್ಲರೂ ನಾವು ಬದ್ಧರಿರೋದು.
ಸರ್, ಎವ್ರಿ ಮಂತ್ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಮೀಟಿಂಗ್ ಅಂತ ತಾವು ಹೇಳಿದ್ರಿ ಹಿಂದೆ ಪರಾಜಿತರಾದಾಗ, ಯಾಕೆ ಮಾಡಲಿಲ್ಲ ಸರ್ ಅದನ್ನು?
ಹೌದು ಹೌದು, ಅದೇ ನಮ್ಮ ಮನಸ್ಸಿಗೆ ಇಷ್ಟೆಲ್ಲ ನಾವು ಕಷ್ಟಪಟ್ಟು ಮಾಡಿದಾಗ ಸ್ವಲ್ಪ ನೋವಾಗಿ ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಿಲ್ಲ. ಆ ತಪ್ಪುಗಳನ್ನು ಇನ್ನು ಮುಂದೆ ಮಾಡೋಂಗಿಲ್ಲ. ಈಗ ಅದಕ್ಕೆ ಅವ್ರಿಗೂ ಒಂದು ಈಗೆಲ್ಲವೂ ಅನುಭವನೂ ಆಗ್ಯವು. ನಾವು ಎಲ್ಲಿ ತಪ್ಪಿದ್ದೇವೆ, ಎಲ್ಲಿ ಎಡವಿದ್ದೇವೆ, ಅವನ್ನೆಲ್ಲ ಸರಿಪಡಿಸ್ಕೊಂಡು ಕಾರ್ಯಕರ್ತರ ಮುಖಂಡರ ಸಲುವಾಗಿ ಈ ನಿರ್ಧಾರ ತಗೋಬೇಕಂತಂದೇಳಿ ನಿರ್ಧಾರ ಮಾಡಿದ್ವಿ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.